ಪ್ರಾಚೀನ ಭಾರತದ ಮಹಾನ್ ದಾರ್ಶನಿಕ, ಅರ್ಥಶಾಸ್ತ್ರಜ್ಞ, ರಾಜನೀತಿಜ್ಞ, ತಂತ್ರಜ್ಞ ಮತ್ತು ತಕ್ಷಶಿಲಾ ವಿಶ್ವವಿದ್ಯಾಲಯದ ಮಹಾಪ್ರಾಧ್ಯಾಪಕರಾಗಿದ್ದರು ಚಾಣಕ್ಯ. ಇವರನ್ನು ಕೌಟಿಲ್ಯ ಮತ್ತು ವಿಷ್ಣುಗುಪ್ತ ಎಂಬ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ಭಾರತದ ಇತಿಹಾಸದಲ್ಲಿ ಇವರು ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಕ್ಕಾಗಿ ಹೆಚ್ಚು ಹೆಸರುವಾಸಿಯಾಗಿದ್ದಾರೆ. ಚಾಣಕ್ಯನು ತಕ್ಷಶಿಲೆಯಲ್ಲಿ, ಪ್ರಸ್ತುತ ಪಾಕಿಸ್ತಾನದಲ್ಲಿರುವ ಪ್ರಾಚೀನ ವಿಶ್ವವಿದ್ಯಾಲಯದ ಸ್ಥಳ, ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದನು. ಅವರ ಬಾಲ್ಯದ ಬಗ್ಗೆ ನಿಖರವಾದ ಮಾಹಿತಿ ಕಡಿಮೆ ಇದ್ದರೂ ಅವರು ಅತ್ಯಂತ ಬುದ್ಧಿವಂತರು ಮತ್ತು ತೀಕ್ಷ್ಣಮತಿಯವರು ಎಂದು ಹೇಳಲಾಗುತ್ತದೆ. ತಕ್ಷಶಿಲಾ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಪಡೆದ ಅವರು ವೇದಗಳು, ರಾಜನೀತಿ, ಅರ್ಥಶಾಸ್ತ್ರ, ನ್ಯಾಯಶಾಸ್ತ್ರ ಮತ್ತು ಯುದ್ಧತಂತ್ರಗಳಲ್ಲಿ ಪರಿಣತಿ ಪಡೆದರು. ನಂತರ ಅವರು ಅದೇ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ನಂದ ಸಾಮ್ರಾಜ್ಯವನ್ನು ಅಂತ್ಯಗೊಳಿಸುವ ಸೂಕ್ತ ವ್ಯಕ್ತಿಯನ್ನು ಹುಡುಕುತ್ತಿದ್ದ ಚಾಣಕ್ಯನಿಗೆ ಒಬ್ಬ ಯುವ ಮತ್ತು ಮಹತ್ವಾಕಾಂಕ್ಷೆಯ ಹುಡುಗ ಚಂದ್ರಗುಪ್ತನು ಸಿಕ್ಕನು. ಚಂದ್ರಗುಪ್ತನ ಸಾಮರ್ಥ್ಯವನ್ನು ಗುರುತಿಸಿದ ಚಾಣಕ್ಯ ಅವನಿಗೆ ರಾಜಕೀಯ, ಯುದ್ಧತಂತ್ರ ಮತ್ತು ಆಡಳಿತದಲ್ಲಿ ತರಬೇತಿ ನೀಡಿದನು. ಚಾಣಕ್ಯನ ಮಾರ್ಗದರ್ಶನದಲ್ಲಿ ಚಂದ್ರಗುಪ್ತನು ಒಂದು ಸೈನ್ಯವನ್ನು ಕಟ್ಟಿಕೊಂಡು ನಂದ ಸಾಮ್ರಾಜ್ಯದ ವಿರುದ್ಧ ದಂಗೆ ಎದ್ದು ಅದನ್ನು ಸೋಲಿಸಿದನು. ನಂದ ಸಾಮ್ರಾಜ್ಯದ ಪತನದ ನಂತರ Chandragupta Maurya ನು ಮಗಧದಲ್ಲಿ ಮೌರ್ಯ ಸಾಮ್ರಾಜ್ಯವನ್ನು ಸುಮಾರು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೆರಡರಲ್ಲಿ ಸ್ಥಾಪಿಸಿದನು. ಚಾಣಕ್ಯನು ಚಂದ್ರಗುಪ್ತನ ಪ್ರಧಾನಮಂತ್ರಿಯಾಗಿ ಮತ್ತು ಮುಖ್ಯ ಸಲಹೆಗಾರನಾಗಿ ಸೇವೆ ಸಲ್ಲಿಸಿದನು. ಮೌರ್ಯ ಸಾಮ್ರಾಜ್ಯದ ಆಡಳಿತವನ್ನು ಸುಧಾರಿಸುವಲ್ಲಿ, ನ್ಯಾಯಾಂಗ ವ್ಯವಸ್ಥೆಯನ್ನು ಬಲಪಡಿಸುವಲ್ಲಿ ಮತ್ತು ಆರ್ಥಿಕತೆಯನ್ನು ಸ್ಥಿರಗೊಳಿಸುವಲ್ಲಿ ಚಾಣಕ್ಯನು ಪ್ರಮುಖ ಪಾತ್ರ ವಹಿಸಿದನು. ಅವರ ದೂರದೃಷ್ಟಿಯ ನೀತಿಗಳು ಮೌರ್ಯ ಸಾಮ್ರಾಜ್ಯವನ್ನು ಭಾರತದ ಇತಿಹಾಸದಲ್ಲಿಯೇ ಅತಿದೊಡ್ಡ ಮತ್ತು ಅತ್ಯಂತ ಶಕ್ತಿಶಾಲಿ ಸಾಮ್ರಾಜ್ಯಗಳಲ್ಲಿ ಒಂದನ್ನಾಗಿ ಮಾಡಿದವು.
ಚಾಣಕ್ಯರ ಪ್ರಮುಖ ಕೃತಿಗಳು. ಅರ್ಥಶಾಸ್ತ್ರ. ಇದು ರಾಜಕೀಯ ವಿಜ್ಞಾನ, ಆರ್ಥಿಕತೆ, ಮಿಲಿಟರಿ ತಂತ್ರಗಳು ಮತ್ತು ಆಡಳಿತದ ಕುರಿತಾದ ಒಂದು ವ್ಯಾಪಕ ಗ್ರಂಥವಾಗಿದೆ. ಆಡಳಿತಗಾರನ ಕರ್ತವ್ಯಗಳು, ತೆರಿಗೆ ನೀತಿಗಳು, ವಿದೇಶಾಂಗ ಸಂಬಂಧಗಳು, ಬೇಹುಗಾರಿಕೆ ಮತ್ತು ಯುದ್ಧದ ತಂತ್ರಗಳ ಬಗ್ಗೆ ಇದು ವಿವರವಾಗಿ ಚರ್ಚಿಸುತ್ತದೆ. ಇದು ಪ್ರಾಚೀನ ಭಾರತದ ಆಡಳಿತ ವ್ಯವಸ್ಥೆಯ ಬಗ್ಗೆ ಅಮೂಲ್ಯ ಒಳನೋಟಗಳನ್ನು ನೀಡುತ್ತದೆ. ಚಾಣಕ್ಯ ನೀತಿ. ಇದು ವೈಯಕ್ತಿಕ ನೈತಿಕತೆ, ಜೀವನ ಶೈಲಿ, ಸಂಬಂಧಗಳು ಮತ್ತು ಸಮಾಜದಲ್ಲಿ ಯಶಸ್ಸನ್ನು ಸಾಧಿಸಲು ಬೇಕಾದ ಜ್ಞಾನದ ಕುರಿತಾದ ಸೂತ್ರಗಳ ಸಂಗ್ರಹವಾಗಿದೆ. ಇಂದಿಗೂ ಅನೇಕ ಜನರು ಈ ನೀತಿಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೆ. ಚಾಣಕ್ಯನ ನಿಧನದ ಬಗ್ಗೆ ನಿಖರವಾದ ಮಾಹಿತಿ ಲಭ್ಯವಿಲ್ಲ. ಕೆಲ ಇತಿಹಾಸಕಾರರು ಚಂದ್ರಗುಪ್ತನ ನಂತರ ಬಿಂದುಸಾರನ ಅವಧಿಯಲ್ಲೂ ಪ್ರಧಾನಿಯಾಗಿ ಮುಂದುವರಿದನು ಎಂದು ಹೇಳುತ್ತಾರೆ. ನಂತರ ಅವರು ರಾಜಕೀಯದಿಂದ ನಿವೃತ್ತಿ ಹೊಂದಿ ವಾನಪ್ರಸ್ಥವನ್ನು ಸ್ವೀಕರಿಸಿದರು ಎಂದು ನಂಬಲಾಗಿದೆ. ಚಾಣಕ್ಯನ ಜೀವನ ಮತ್ತು ಬೋಧನೆಗಳು ಭಾರತದ ರಾಜಕೀಯ ಚಿಂತನೆ ಮತ್ತು ಆಡಳಿತದ ಮೇಲೆ ಆಳವಾದ ಪ್ರಭಾವ ಬೀರಿವೆ. ಅವರ ದೂರದೃಷ್ಟಿ, ತೀಕ್ಷ್ಣ ಬುದ್ಧಿ ಮತ್ತು ರಾಜನೀತಿಯ ಕುರಿತಾದ ಅರಿವು ಅವರನ್ನು ಭಾರತದ ಇತಿಹಾಸದಲ್ಲಿ ಅಪ್ರತಿಮ ವ್ಯಕ್ತಿಗಳಲ್ಲಿ ಒಬ್ಬರನ್ನಾಗಿ ಮಾಡಿದೆ.